Welcome back creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ. Pattadakal ಭಾರತದ ಕರ್ನಾಟಕ ರಾಜ್ಯದಲ್ಲಿರುವ ಪಟ್ಟಣಗಳಲ್ಲಿ ಒಂದು. ಹಿಂದೂ ದೇವಸ್ಥಾನಗಳ ಶಿಲ್ಪಕಲೆಯ ಪ್ರಪ್ರಥಮ ಪ್ರಯೋಗಗಳನ್ನು ಪ್ರತಿನಿಧಿಸುವ ದೇವಾಲಯಗಳ ಗುಂಪಿಗೆ ಪಟ್ಟದಕಲ್ಲು ಪ್ರಸಿದ್ಧ. ಇಲ್ಲಿನ ಶಿಲ್ಪಕಲೆಯ ವೈಶಿಷ್ಟ್ಯತೆ ದಕ್ಷಿಣ ಭಾರತದ ದ್ರಾವಿಡ ಶೈಲಿ ಹಾಗೂ ಉತ್ತರ ಭಾರತದ ಆರ್ಯ ಶೈಲಿ ಎರಡನ್ನೂ ಇಲ್ಲಿ ನಾವು ನೋಡ್ಬೋದಾಗಿದೆ. ಪಟ್ಟದಕಲ್ಲು ಕೆಲಕಾಲ ದಕ್ಷಿಣ ಭಾರತದ ಚಾಲುಕ್ಯ ವಂಶದ ರಾಜಧಾನಿಯಾಗಿತ್ತು. ಚಾಲುಕ್ಯ ವಂಶದ ಅರಸರು ಏಳನೇ ಮತ್ತು ಎಂಟನೇ ಶತಮಾನಗಳಲ್ಲಿ ಇಲ್ಲಿನ ದೇವಾಲಯಗಳನ್ನು ಕಟ್ಟಿಸಿದರು. ಇಲ್ಲಿ ಒಂಬತ್ತು ಮುಖ್ಯ ದೇವಾಲಯಗಳು ಮತ್ತು ಒಂದು ಜೈನ ಬಸದಿ ಇದೆ. ಎಲ್ಲದಕ್ಕಿಂತ ಪ್ರಸಿದ್ಧವಾದದ್ದು ಕ್ರಿಸ್ತಶಕ ಸುಮಾರು ಏಳ್ನೂರ ನಲವತ್ತರಲ್ಲಿ ಮಹಾರಾಣಿ ಲೋಕಮಹಾದೇವಿ ಕಟ್ಟಿಸಿದ ವಿರೂಪಾಕ್ಷ ದೇವಾಲಯ. ಇದನ್ನು ಎ ಎರಡನೇ ವಿಕ್ರಮಾದಿತ್ಯನು ಕಂಚಿಯ ಪಲ್ಲವರ ಮೇಲೆ ಸಾಧಿಸಿದ ವಿಜಯದ ನೆನಪಿಗಾಗಿ ಕಟ್ಟಿಸಲಾಯಿತು. ಇದು ಕಂಚಿಯ ಕೈಲಾಸನಾಥ ದೇವಾಲಯದಂತೆ ಇದ್ದು ಅದನ್ನು ನೋಡಿ ಸ್ಫೂರ್ತಿಗೊಂಡು ಕಟ್ಟಿಸಲಾಗಿದೆ. ಇಲ್ಲಿರುವ ಇತರ ಮುಖ್ಯ ದೇವಾಲಯಗಳೆಂದರೆ ಮಲ್ಲಿಕಾರ್ಜುನ ದೇವಾಲಯ ಹಾಗೂ ಪಾಪನಾಥ ದೇವಾಲಯ. ಈ ಸ್ಥಳ ಚಾಲುಕ್ಯರ ಮಟ್ಟಿಗೆ ಅತ್ಯಂತ ಪ್ರಮುಖ ಸ್ಥಳ. ಚಾಲುಕ್ಯರ ಎಲ್ಲ ದೊರೆಗಳು ಇಲ್ಲಿನ ಉತ್ತರ ವಾಹಿನಿಯಲ್ಲಿ ಸ್ನಾನಗೈದ ನಂತರವೇ ಪಟ್ಟಾಭಿಷೇಕ ಆಗ್ತಿದ್ರಂತೆ. ಆದ್ದರಿಂದಲೇ ಈ ಸ್ಥಳಕ್ಕೆ ಪಟ್ಟದಕಲ್ಲು ಎಂಬ ಹೆಸರು ಬಂದಿದೆ. ಕ್ರಿಸ್ತಶಕ ಒಂದೂರ ಐವತ್ತರಷ್ಟು ಹಿಂದೆಯೇ ಇತಿಹಾಸದಲ್ಲಿ ಈ ಊರಿನ ಪ್ರಸ್ತಾಪ ಸಿಗುತ್ತದೆ. ಪ್ರಸಿದ್ಧ ಇತಿಹಾಸಕಾರ ಟಾಲೆಮಿ ಉಲ್ಲೇಖದಲ್ಲಿ ಇದು ಪೇತ್ಗಲ್ ಎಂದು, ಅನೇಕ ಶಾಸನಗಳಲ್ಲಿ ಪಟ್ಟದ ಕಿಸುವಳಲ್ ಎಂದು ಉಲ್ಲೇಖಿತವಾಗಿದೆ. ಇಲ್ಲಿರುವ ಅನೇಕ ದೇವಾಲಯಗಳಲ್ಲಿ ಹತ್ತು ದೇವಾಲಯಗಳು ಶೈವ ಸಂಪ್ರದಾಯಗಳಿದ್ದರೆ ಉಳಿದವು ಜೈನ ಮತ್ತು ಇತರ ಮತಗಳ ದೇವಾಲಯಗಳಾಗಿವೆ. ಇಲ್ಲಿನ ದೇವಾಲಯಗಳಲ್ಲಿ ವಾಸ್ತುವಿನ್ಯಾಸ ಉತ್ತುಂಗವನ್ನು ತಲುಪಿದ್ದನ್ನು ಕಾಣುತ್ತೇವೆ. ಆ ಕಾರಣಕ್ಕಾಗಿಯೇ ಇಂದಿಗೂ ಅಸಂಖ್ಯ ಪ್ರವಾಸಿಗರನ್ನು ಸೆಳೆಯುತ್ತಲೇ ಇದೆ. ಈ ಸಮುಚ್ಚಯದಲ್ಲಿನ ಗಮನ ಸೆಳೆಯುವ ಪ್ರಮುಖ ದೇವಾಲಯಗಳೆಂದರೆ ವಿರೂಪಾಕ್ಷ ಹಾಗೂ ಮಲ್ಲಿಕಾರ್ಜುನ ದೇವಾಲಯಗಳು. ಈ ಎರಡು ದೇವಾಲಯಗಳು ವಿಶೇಷತೆ ಏನಂದರೆ ಇವುಗಳನ್ನು ಎರಡನೇ ವಿಕ್ರಮಾದಿತ್ಯನು ತಮ್ಮ ಸಾಂಪ್ರದಾಯಿಕ ವೈರಿಗಳಾಗಿದ್ದ ಪಲ್ಲವರ ಮೇಲೆ ಸಾಧಿಸಿದ ದಿಗ್ವಿಜಯದ ನೆನಪಿಗಾಗಿ ಅವನ ಇಬ್ಬರು ರಾಣಿಯರು ಕಟ್ಟಿಸಿದರು. ಇವು ಕಂಚಿಯಲ್ಲಿನ ಕೈಲಾಸನಾಥನ ದೇವಾಲಯದ ವಾಸ್ತುವಿನಿಂದ ಪ್ರಭಾವಿತವಾಗಿದೆ ಎಂದು ಇಲ್ಲಿ ನಾವು ನೋಡ್ಬೋದಾಗಿದೆ. ದೇವಾಲಯದ ವಾಸ್ತುವಿಗೆ ಇದೊಂದು ಉದಾಹರಣೆ ಅಂತಲೇ ಹೇಳ್ಬೋದು, ಯಾಕಂದರೆ ಅಷ್ಟು ಅಚ್ಚುಕಟ್ಟಾಗಿಯೇ ಇದೆ. ಇದು ಕ್ರಿಸ್ತಶಕ ಏಳ್ನೂರ ನಲವತ್ತರಲ್ಲಿ ಹಿರಿಯ ರಾಣಿ ಲೋಕಮಾದೇವಿಯಿಂದ ಕಟ್ಟಿಸಲ್ಪಟ್ಟಿದೆ ಈ ಒಂದು ವಿರೂಪಾಕ್ಷ ದೇವಾಲಯ ಮತ್ತು ಮಂಜುನಾಥ ದೇವಾಲಯ.
ಅಂದರೆ ಶಿವನ ಆರಾಧಕರಾಗಿದ್ದರು. ಹಾಗಾಗಿ ಅವರು ಎಲ್ಲ ಕಡೆಯೂ ಮಲ್ಲಿಕಾರ್ಜುನ, ಮಂಜುನಾಥ, ಜಂಬುಲಿಂಗೇಶ್ವರ, ಹೀಗೆ ಸಂಗಮೇಶ್ವರ, ಹೀಗೆ ಶಿವನನ್ನೇ ಆರಾಧಿಸೋದ್ರಿಂದ ಶಿವನ ದೇವಾಲಯಗಳನ್ನು ಹೆಚ್ಚಿಗೆ ಅವರು ಕಟ್ಟಿಸ್ತಾ ಇದ್ದರು. ಇದು ಪೂರ್ವಾಭಿಮುಖವಾಗಿದ್ದ ಮುಂದಿರುವ ತೆರೆದ ಮಂಟಪದಲ್ಲಿ ಸುಂದರವಾದ ನಂದಿ ವಿಗ್ರಹವಿದೆ. ಅದು ಕೂಡ ತುಂಬ ಚೆನ್ನಾಗಿದೆ, ನೀವು ಅಲ್ಲಿ ಹೋದಾಗ ನೋಡಿ. ಇದರ ಪಕ್ಕದಲ್ಲಿಯೇ ಮಲ್ಲಿಕಾರ್ಜುನ ದೇವಾಲಯ, ಅಂದರೆ ವಿರೂಪಾಕ್ಷ ದೇವಾಲಯ ದೇವಸ್ಥಾನದ ಪಕ್ಕದಲ್ಲಿಯೇ ಮಲ್ಲಿಕಾರ್ಜುನ ದೇವಾಲಯ ಇದೆ. ಅದನ್ನು ವಿಕ್ರಮಾದಿತ್ಯನ ಮತ್ತೊಬ್ಬ ರಾಣಿ ತ್ರೈಲೋಕ್ಯ ದೇವಿಯವರು ಕ್ರಿಸ್ತ ಶಕ ಏಳ್ನೂರ ನಲವತ್ತ್ಮೂರರಲ್ಲಿ ನಿರ್ಮಿಸಿದ್ರಂತೆ. ಈಗ ಇದು ಬಹುತೇಕ ಸ್ವಲ್ಪ ಹಾಳಾಗೈತಿ, ಬಟ್ ಚೆನ್ನಾಗಿದೆ ನೋಡೋಕ್ಕೆ. ಅಂದರೆ ಅದ್ರ ವೈಭವ ಅಷ್ಟು ಚಂದಿದೆ, ನೋಡ್ಬೋದು ನೀವು. ಒಂದು ಸಾರಿ ಆದರೂ ವಿಸಿಟ್ ಮಾಡಿ ಪಟ್ಟದಕಲ್ಲಿಗೆ, ಅಂದರೆ ನಿಮ್ಗೆ ಅದ್ರದ್ದು ಮಹತ್ವ ಗೊತ್ತಾಗುತ್ತೆ. ಆದರೆ ಇವಾಗ ವಿರೂಪಾಕ್ಷಿ ದೇವಾಲಯ ಏನು ಕಟ್ಟಿದ್ರು ಅದೇ ಶಿಲ್ಪಿಗಳನ್ನು ಈ ಒಂದು ಮಲ್ಲಿಕಾರ್ಜುನ ದೇವಾಲಯ ಕಟ್ಟಿಸಿದ್ರಂತೆ. ಇವೆರಡೂ ದೇವಾಲಯಗಳ ಹೊರತಾಗಿ ಇಲ್ಲಿನ ಒಂದು ಸಮುಚ್ಚಯದಲ್ಲಿ ಕಾಶಿ ವಿಶ್ವನಾಥ ದೇವಾಲಯ, ಪಾಪನಾಥ ಹಾಗೂ ಕೆಲವೊಂದಿಷ್ಟು ಜಿನಾಲಯಗಳು ಇವೆ. ಜಿನಾಲಯದಲ್ಲಿ ಕಲ್ಲಿನ ಆನೆಗಳು ಹಾಗೂ ಮೇಲ್ಮಹಡಿಗೆ ಹೋಗಲಿರುವ ಕಲ್ಲಿನ ಏಣಿಗಳು ತುಂಬ ಆಕರ್ಷಣೆಯಾಗಿದೆ. ಯಾಕಂದರೆ ಪಟ್ಟದಕಲ್ಲು ಅಷ್ಟು ಪಾರಂಪರಿಕವಾಗಿ ವಾಸ್ತುಶಿಲ್ಪದಲ್ಲಿ ಕೂಡ ಅಷ್ಟು ಶ್ರೀಮಂತವಾಗಿತ್ತು. ಇದನ್ನು ಯುನೆಸ್ಕೋದವರು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ವಿಶ್ವ ಪರಂಪರೆಯ ತಾಣ ಎಂದು ಘೋಷಣೆ ಮಾಡಿದರು. ನೋಡಿದ್ರಲ್ಲಿ ಎಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ ಪಟ್ಟದಕಲ್ಲು. ಇನ್ನೂ ಸಾಕಷ್ಟು ಇಲ್ಲಿ ದೇವಾಲಯಗಳಿವೆ, ಬಟ್ ನೀವು ಒಂದು ಸಾರಿ ವಿಸಿಟ್ ಮಾಡಿ ನೋಡಿ. ನಾನು ಹಾಗೆ ಹೋದಾಗ ಕೆಲವೊಂದಿಷ್ಟು ವಿಡಿಯೋ ನಿಮಗೋಸ್ಕರನೇ ವಿಡಿಯೋ ಮಾಡಿದ್ದು. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇನ್ನೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.